ಓಂ ಚಿತ್ರವು ಸಾಧಾರಣ ಬಜೆಟ್ನಲ್ಲಿ ಉತ್ತಮ ಹಣ ಗಳಿಸಿದ್ದು ಮಾತ್ರವಲ್ಲ, ಅದರ ಕಥಾಹಂದರ ಮತ್ತು ಪಾತ್ರಗಳ ಆಳದ ಪರಿಣಾಮದಿಂದ ತಲೆಮಾರು ಪ್ರೇಕ್ಷಕರನ್ನ ತಲುಪಿತು. ಬೆಂಗಳೂರು ಮಾಫಿಯಾ ಹಿನ್ನೆಲೆಯಲ್ಲಿ ಚಿತ್ರಿಸುತ್ತಿದ್ದ ಈ ಚಿತ್ರ ಅಸಹಜ ಪ್ರೇಮಕಥೆಯನ್ನ ಕೂಡ ಹೆಣೆಯಿತು. ಈ ಚಿತ್ರವು ತನ್ನ ತೀವ್ರ ನೈಜ ಮತ್ತು ಭಾವನೆಯೊಂದಿಗೆ ಪ್ರೇಕ್ಷಕರ ಮನಸ್ಸು ಗೆದ್ದಿತ್ತು. ಈ ಯಶಸ್ಸಿನ ಹಾದಿಯಲ್ಲಿ ಓಂ ಚಿತ್ರವನ್ನ ತೆಲುಗಿನಲ್ಲಿ ಓಂಕಾರಂ ಎಂಬ ಹೆಸರಿನಿಂದ ರಾಜಶೇಖರ್ ನಟನೆಯೊಂದಿಗೆ ಡಬ್ ಮಾಡಲಾಗಿತ್ತು. ಪ್ರೇಕ್ಷಕರಿಗಾಗಿ ಕಥೆಯನ್ನ ಇನ್ನಷ್ಟು ಪ್ರಾಪಂಚಿಕವಾಗಿ ತಲುಪಿಸಲು ಈ ಹೆಜ್ಜೆ ಕೈಗೊಳ್ಳಲಾಗಿತ್ತು. ಈ ವಿಷಯ ತಿಳಿಯುವ ಮುನ್ನ ನಮ್ಮ ಮಾಯಾವಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸಾವಿರದ ಒಂಬೈನೂರ ತೊಂಬತ್ತೈದರ ಮೇ ಹತ್ತೊಂಬತ್ತರಂದು ಕನ್ನಡ ಚಿತ್ರರಂಗದಲ್ಲಿ ಒಂದು ಕ್ರಾಂತಿಯ ಕ್ಷಣ ನಡೆಯಿತು. ಐವತ್ತು ಲಕ್ಷ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿತವಾದ ಓಂ ಚಿತ್ರವು ಬಿಡುಗಡೆಯಾದ ಕ್ಷಣವೇ ಪ್ರೇಕ್ಷಕರ ಹೃದಯವನ್ನ ತಲುಪಿತ್ತು. ಈ ಕಡಿಮೆ ಬಜೆಟ್ನ ಚಿತ್ರ ಐದು ಕೋಟಿ ರೂಪಾಯಿಗಳ ವರಮಾನ ಗಳಿಸಿ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನ ನಿರ್ಮಿಸಿತು. ಎರಡು ಸಾವಿರದ ಹದಿನೈದರಲ್ಲಿ ಉದಯ ಟಿವಿ ಹತ್ತು ಕೋಟಿ ರೂಪಾಯಿಗೆ ಉಪಗ್ರಹ ಹಕ್ಕುಗಳನ್ನು ಖರೀದಿಸಿತ್ತು. ಈ ಹಕ್ಕುಗಳ ಖರೀದಿ ಓಂ ಚಿತ್ರದ ಹೃದಯಸ್ಪರ್ಶಿ ಕಥೆಯ ನಿರಂತರ ಜನಪ್ರಿಯತೆಯನ್ನು ಇನ್ನಷ್ಟು ಗಟ್ಟಿಗೊಳಿಸಿತು. ರೀ ರಿಲೀಸ್ ಹಾಗೂ ಉಪಗ್ರಹ ಹಕ್ಕುಗಳು, ಡಬ್ ಆವೃತ್ತಿ ಎಲ್ಲವೂ ಓಂ ಚಿತ್ರದ ಪ್ರೇಕ್ಷಕ ವಲಯವನ್ನ ಇನ್ನಷ್ಟು ವಿಸ್ತರಿಸುತ್ತಾ ಹೋಗಿತು. ಚಿತ್ರದ ಅಭಿನಯ ಕಡೆಗೆ ಬಂದರೆ, ಶಿವರಾಜ್‌ಕುಮಾರ್ ಅಭಿನಯವು ಓಂ ಚಿತ್ರವನ್ನ ಕೇವಲ ಕ್ರೈಮ್ ಡ್ರಾಮಾವಷ್ಟೇ ಅಲ್ಲ, ಭಾವನಾತ್ಮಕ ಅನುಭವವಾಗಿ ಮಾಡಿತು. ನಿರ್ದೇಶನದ ಕಡೆಗೆ ಬಂದರೆ, ಉಪೇಂದ್ರ ಅವರ ವಿಶಿಷ್ಟ ದೃಷ್ಟಿಕೋನ ಸೆನ್ಸಾರ್ಶಿಪ್ ಸಮಸ್ಯೆಗಳನ್ನ ಸಮರ್ಥವಾಗಿ ದಾಟಿಕೊಂಡು ಚಿತ್ರವನ್ನ ಪ್ರೇಕ್ಷಕರಿಗೆ ತಲುಪಿಸಿತು. ಕ್ಲೈಮ್ಯಾಕ್ಸ್ ಮರು ಚಿತ್ರೀಕರಣದ ಹಿಂದೆ ಇರುವ ಸಂಕಷ್ಟಗಳು ಮತ್ತು ಸವಾಲುಗಳು ಚಿತ್ರವನ್ನ ಇನ್ನಷ್ಟು ಸಂಕಲ್ಪನಾತ್ಮಕವಾಗಿ ಮೂಡಿಸಿತು. ಆದರೂ ವಿಶೇಷವಾಗಿ ಗಮನಾರ್ಹವಾದದ್ದು ಏನೆಂದರೆ, ಪ್ರತಿ ಮರು ಬಿಡುಗಡೆಯಲ್ಲಿಯೂ ಓಂ ಚಿತ್ರ ನೂರು ದಿನಗಳ ಪ್ರದರ್ಶನವನ್ನ ಕಾಯ್ದುಕೊಂಡಿದೆ. ಈ ನಿತ್ಯ ದಾಖಲೆ ಭಾರತೀಯ ಚಿತ್ರರಂಗದಲ್ಲಿ ಓಂ ಅನ್ನು ನಿಜವಾದ ಕ್ಲಾಸಿಕ್ ಚಿತ್ರವಾಗಿ ಗುರುತಿಸಿದೆ. ಪ್ರೇಕ್ಷಕರ ನೆಚ್ಚಿನ ಚಿತ್ರವಾಗಿಯೇ ಅಷ್ಟೇ ಅಲ್ಲ, ಅದು ತಲೆಮಾರುಗಳಿಂದ ತಲೆಮಾರುಗಳಿಗೆ ಪ್ರೀತಿಯ ಸಂಕೇತವನ್ನಾಗಿ ಪರಿಗಣಿಸಲಾಗಿದೆ. ಓಂ ಚಿತ್ರದ ಯಶಸ್ಸಿನ ಹಿಂದಿರುವುದು ಕೇವಲ ಕತೆ, ಅಭಿನಯ, ಪಾತ್ರ ಮತ್ತು ನಿರ್ದೇಶನ ಅಲ್ಲ. ಇದು ಭಾವನೆ, ಸಾಹಸ ಮತ್ತು ನೈಜತೆಯ ಒಂದು ಒಕ್ಕೂಟವಾಗಿದೆ. ಐವತ್ತು ಲಕ್ಷ ರೂಪಾಯಿ ಬಜೆಟ್ನಲ್ಲಿ ನಿರ್ಮಿತವಾದ ಈ ಚಿತ್ರ ಬರೋಬ್ಬರಿ ಐದು ಕೋಟಿ ರೂಪಾಯಿಗಳ ವರಮಾನವನ್ನ ಗಳಿಸಿತು. ಅನೇಕ ಮರು ಬಿಡುಗಡೆಗಳು, ಡಬ್ ಆವೃತ್ತಿಗಳು, ಉಪಗ್ರಹ ಹಕ್ಕುಗಳ ಮೂಲಕ ಇಂದಿಗೂ ಪ್ರೇಕ್ಷಕರ ಹೃದಯದಲ್ಲಿ ಜೀವಂತವಾಗಿದೆ. ಓಂ ಚಿತ್ರವು ನಮ್ಮ ನೆನಪಿನಲ್ಲಿ ಮಾತ್ರವಲ್ಲ, ಕನ್ನಡ ಚಿತ್ರರಂಗದಲ್ಲಿ ಒಂದು ಅಮರವಾಗಿ ಉಳಿದುಕೊಂಡಿದೆ. ಪ್ರತಿ ವೀಕ್ಷಕ, ಪ್ರತಿ ವಯಸ್ಸಿನವರಿಗೂ ಇದು ತನ್ನದೇ ಆದ ಅನುಭವವನ್ನ ನೀಡುತ್ತದೆ. ಭಾವನೆ, ಸಾಹಸ ಮತ್ತು ಪ್ರೇಮ ಈ ಎಲ್ಲ ಅಂಶಗಳನ್ನ ಏಕೀಕರಣವೇ ಓಂ ಚಿತ್ರವನ್ನ ಶಾಶ್ವತ ಕ್ಲಾಸಿಕ್ ಆಗಿ ಮಾಡಿತ್ತು. ಇದಾಗಿತ್ತು ಈ ವಿಡಿಯೋದ ಟಾಪಿಕ್. ಧನ್ಯವಾದಗಳು.